ಹೆಪಟೈಟಿಸ್ A ಮತ್ತೆ ಹೆಪಟೈಟಿಸ್ B ಎರಡು two different type of viruses. ಎರಡು ಲಿವರ್ ನ ಅಫೆಕ್ಟ್ ಮಾಡುತ್ತೆ. ಬಟ್ ಹೆಪಟೈಟಿಸ್ A ಬಂದು ನಾವು ತಿನ್ನೋ ಫುಡ್ ಅಂಡ್ ಕಂಟಾಮಿನೇಟೆಡ್ ವಾಟರ್ ನಿಂದ ಬರುವಂತದ್ದು. ಸೊ ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದು food and water related. So ಇದ್ರಲ್ಲಿ ಹೆಪಟೈಟಿಸ್ A ಏನಾಗುತ್ತೆ, ಲಿವರ್ ತೊಂದರೆ ಆಗುತ್ತೆ. ಯೂಶಲಿ ಅಕ್ಯೂಟ್ ಹೆಪಟೈಟಿಸ್ ಅಂತ ಹೇಳ್ತೀವಿ. ತಗೋತಿದ್ದಂಗೆ, ಆ ಕಲುಷಿತ ಆಹಾರ ತಗೋತಿದ್ದಂಗೆ ಸ್ವಲ್ಪ ದಿವಸದಲ್ಲೇ ಸಿಂಪ್ಟಮ್ಸ್ ಬರುತ್ತೆ. And most of the time ಅದು ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳ್ತೀವಿ. Over a period of time ಇದನ್ನ ಈಸಿಯಾಗಿ ನಾವು ಟ್ರೀಟ್ಮೆಂಟ್ ಕೊಡಬಹುದು ಹೆಪಟೈಟಿಸ್ A. ಕೆಲವರಲ್ಲಿ ಇದು ಸಿವಿಯರ್ ಆಗೋ ಸಾಧ್ಯತೆಗಳು ಇರುತ್ತೆ. ವೇರಾಸ್ ಹೆಪಟೈಟಿಸ್ B ಇದು ಒಬ್ಬರಿಂದ ಒಬ್ಬರಿಗೆ ಬೇರೆ ತರ ಬರುತ್ತೆ. ಇದು ತನ್ನ ತಾಯಿಯಿಂದ ಮಕ್ಕಳಿಗೆ ಅಥವಾ ಲೈಂಗಿಕ ಇದರಿಂದ wife to husband, husband to wife, ಅಥವಾ ಬ್ಲಡ್ ನೀಡಲ್ ಪ್ರಿಕ್ ಇಂಜುರೀಸ್ ಅಥವಾ ಶೇರಿಂಗ್ ಆಫ್ ನೀಡಲ್ಸ್ ಅಥವಾ ರೇಸರ್ ಬ್ಲೇಡ್ಸ್. ಒಬ್ರು ವೈರಸ್ ಇರುವಂತ ಪರ್ಸನ್ ಅವರು ಬ್ಲಡ್ ಇರೋ ಟಿಂಜ್ ಆಗಿರೋದನ್ನ ಬೇರೆಯವರಿಗೆ ಶೇರ್ ಮಾಡೋದು, ಅದು ಇನ್ನೊಬ್ಬರಿಗೆ ಬರೋ ಸಾಧ್ಯತೆಗಳು ಇರುತ್ತೆ. ಇದು ಯೂಶಲಿ ಇಮಿಡಿಯೇಟ್ ಆಗಿ ಸಿಂಪ್ಟಮ್ಸ್ ಮಾಡೋದಿಲ್ಲ. Over a period of time, ಕಾಲಕ್ರಮೇಣ ಫ್ಯೂ ಇಯರ್ಸ್ ಆದ್ಮೇಲೆ ಸಿಂಪ್ಟಮ್ಸ್ ಮಾಡುತ್ತೆ. ಸೊ ಇದಕ್ಕೆ ಲಾಂಗ್ ಟರ್ಮ್ ಮೆಡಿಸಿನ್ಸ್ ಕೊಡ್ತೀವಿ. ಹೆಪಟೈಟಿಸ್ ಎ ಗೆ short term medicines and self limiting, ಬೇಗ ಸರಿ ಹೋಗುತ್ತೆ. ವೇರಾಸ್ ಹೆಪಟೈಟಿಸ್ B ಗೆ ವರ್ಷಾನ್ಗಟ್ಲೆ ಮೆಡಿಸಿನ್ ಕೊಡಬೇಕಾಗುತ್ತೆ ಅಥವಾ ಲೈಫ್ ಲಾಂಗ್ ಕೊಡೋ ಪರಿಸ್ಥಿತಿಗಳು ಬರ್ಬೋದು. ಬಟ್ ಗುಡ್ ಥಿಂಗ್ ಏನಪ್ಪಾ ಅಂದ್ರೆ ಎರಡಕ್ಕೂ ವ್ಯಾಕ್ಸಿನ್ ಅವೈಲೇಬಲ್ ಇದೆ. ಹೆಪಟೈಟಿಸ್ ಎಗೂ ವ್ಯಾಕ್ಸಿನ್ ಇದೆ, ಹೆಪಟೈಟಿಸ್ ಬಿಗೂ ವ್ಯಾಕ್ಸಿನ್ ಇದೆ. ವ್ಯಾಕ್ಸಿನ್ ತಗೊಂಡ್ರೆ definitely we can prevent both viruses.
Medicine Made Simple. Powered by Gleneagles Hospitals, where good people make you feel better.